ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋನೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆ ತಿಂಡಿಗೆ ರಾಗಿ ದೋಸೆ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ಸಿಂಪಲಾಗಿ ರಾಗಿ ದೋಸೆ ಮಾಡಿ ಚಟ್ನಿ ಮಾಡ್ಕೊತೀನಿ ಅಷ್ಟೇ. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ ಬೇಯಿಸಿದ್ರೆ ಎಣ್ಣೆ ಹಾಕಿ. ಮತ್ತು ಅದನ್ನು ಈರುಳ್ಳಿ ಎಲ್ಲ ಸಂಪಳಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಅದು ದೋಸೆನ ತೆಳುಗೆ ಮಾಡೋಕ್ಕೆ ಆಗಲ್ಲ. ಅದರಿಂದ ನಾನು ಏನು ಮಾಡ್ತೀನಿ, ದೋಸೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತೀನಿ. ಫಸ್ಟು ನನ್ನ ಹಸ್ಬೆಂಡಿಗೆ ತಿಂಡಿ ಮಾಡಿಕೊಟ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆನೂ ಮಾಡಬೇಕು. ಆ್ಯಂಡ್ ಪಾಪ ನೋಡ್ಕೊತ ನೋಡ್ತೀನಿ, ಬೆಳಗ್ಗೆ ಆಗುತ್ತೋ ಸಂಜೆ ಮಾಡ್ತೀನಿ, ಒಟ್ಟಿನಲ್ಲಿ ಯಾವಾಗಾದರೂ ಒಟ್ಟಿನಲ್ಲಿ ಇವತ್ತು ಪೂಜೆ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಾಪುನ ನನ್ನ ಹಸ್ಬೆಂಡ್ ನೋಡ್ಕೊತಾ ಇದ್ದಾನೆ, ಅದಕ್ಕೆ ಫಸ್ಟ್ ತಿಂಡಿ ಮಾಡಿಕೊಟ್ಬಿಡೋಣ ಅವರಿಗೆ ಅಂತೇಳಿ ತಿಂಡಿ ಮಾಡ್ಕೊಡ್ತಾ ಇದ್ದೀನಿ. ತಿಂಡಿ ಎಲ್ಲ ಮುಗಿಸಿದ್ಮೇಲೆ ಮನೆ ಫುಲ್ ಗಲೀಜಾಗಿತ್ತು. ಆ್ಯಂಡ್ ಪಾಪುನ ಮಲಗಿಸಿದ್ದೀನಿ ಫೀಡ್ ಮಾಡಿಸಿ. ಆ್ಯಂಡ್ ಮನೆ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಇವಾಗ ಅಂತೇಳಿ ಒಂದೊಂದಾಗಿ ಕ್ಲೀನ್ ಮಾಡ್ಕೊತಿದ್ದೆ. ಆ್ಯಂಡ್ ಫಸ್ಟು ಪಾತ್ರೆ ಜೋಡಿಸ್ಕೊಂಬಿಡೋಣ ಅಂತೇಳಿ. ಆ್ಯಂಡ್ ನಾನು ಜಾಸ್ತಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಪಾತ್ರೆ ಏನು ಜಾಸ್ತಿ ಇರೋದಿಲ್ಲ. ಆ್ಯಂಡ್ ಅವಾಗವಾಗಲೇ ತೊಳ್ಕೊಂಬಿಡ್ತೀನಿ. ಬಟ್ ಬೆಳಗ್ಗೆ ಟೈಮು ಸ್ವಲ್ಪ ಪಾಪುನ ಮಲಗಿಸಿ ತಿಂಡಿ ಎಲ್ಲ ಮಾಡಿ ಪಾತ್ರೆ ತೊಳೆದು ಮನೆ ಕೆಲಸ ಮಾಡೋ ತನಕ ಸ್ವಲ್ಪ ಲೇಟ್ ಆಗುತ್ತೆ. ಅದರಿಂದ ಅವಳನ್ನ ಮಲಗಿಸಿನೇ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಪೂಜೆನೂ ಸಹ ನಾನು ಬೆಳಗ್ಗೆಲೇ ಮಾಡಲೇಬೇಕು, ಬೆಳಗ್ಗೆನೇ ಅಂತ ಏನು ಅಂದ್ಕೊಳ್ಳಲ್ಲ, ಸಂಜೆ ಮಾಡಿದ್ರು ಓಕೆ ಆಗುತ್ತೆ ಅಂತೇಳಿ ನಿಧಾನ ಕೆಲಸನೇ ಮಾಡ್ಕೋತೀನಿ. ಆ್ಯಂಡ್ ನಾನು ಕೆಲಸ ಮಾಡೋದಂತೂ ನಿಜವಾಗ್ಲೂ ತುಂಬ ನಿಧಾನ ಮಾಡ್ತೀನಿ. ಯಾಕಂದರೆ ನನಗೆ ಬೇಗ ಬೇಗ ಕೆಲಸ ಮಾಡಿದ್ರೆ ಏನೋ ಒಂಥರ ನೀಟ್ ಅಂತ ಅನಿಸೋದಿಲ್ಲ. ಅದರಿಂದ ನಾನು ತುಂಬ ನಿಧಾನ ಕೆಲಸ ಮಾಡೋದ್ರಲ್ಲಿ. ಆ್ಯಂಡ್ ಬಟ್ಟೆಗಳನ್ನೇನು ವಾಶ್ ಮಾಡಲ್ಲ, ಮಮ್ಮಿ ಮನೆಗೆ ಕೊಟ್ಟು ಕಳಿಸ್ತೀನಿ, ಮಮ್ಮಿ ವಾಶ್ ಮಾಡಿಕೊಡ್ತಾರೆ. ಆ್ಯಂಡ್ ಅದಕ್ಕೆ ನನಗೆ ಕೆಲಸ ಕಮ್ಮಿ. ಆ್ಯಂಡ್ ಕೆಲಸ ಮಾಡ್ತಾ ಮಾಡ್ತಾ ಫಸ್ಟು ಟೀ ಕುಡಿಯೋಣ ಅಂತೇಳಿ ಸ್ವಲ್ಪ ಟೀ ಮಾಡ್ಕೊತಾ ಇದ್ದೆ. ಆ್ಯಂಡ್ ಏನಾದರೂ ತಿಂಡಿ ಆದಮೇಲೆ ಲೈಟಾಗಿ ಕಾಫಿ ಟೀ ಕುಡಿಲಿಲ್ಲ ಅಂದರೆ ನನಗೇನೋ ಒಂಥರ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಅದರಿಂದ ಸ್ವಲ್ಪ ಟೀ ಮಾಡ್ಕೊತಾ ಇದ್ದೆ. ಆ್ಯಂಡ್ ಟೀ ಕುಡಿದ್ಬಿಟ್ಟು ಫಸ್ಟು ಆಮೇಲೆ ಕೆಲಸ ಎಲ್ಲ ಮುಗಿಸ್ಬೇಕು. ಆ್ಯಂಡ್ ಪಾಪು ಮಲಗಿದಾಗಲೇ ಕೆಲಸ ಮಾಡ್ಕೊಬಿಟ್ರೆ ಬೆಟರ್, ಅವಳು ಎದ್ದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಪಕ್ಕಾ ಗೊತ್ತು ನನಗೆ. ಆ್ಯಂಡ್ ಅದರಿಂದನೇ ಅವಳು ಮಲಗಿದಾಗಲೇ ಕೆಲಸ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ತುಂಬ ಕ್ವಾಟ್ಲೆ ಕೊಡ್ತಾಳೆ, ಮಲಗಿದ್ರೆ ಮಾತ್ರ ನನಗೆ ಕೆಲಸ ಮಾಡೋಕ್ಕಾಗೋದು. ಆ್ಯಂಡ್ ಯಾವಾಗಲೂ ಎತ್ಕೊ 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 ಅಂತ ಅಳ್ತಾನೆ ಇರ್ತಾಳೆ. ಯಾಕಂದರೆ ನಮ್ಮ ಮಮ್ಮಿ ಮನೇಲಿ ತುಂಬ ಜನ ಇದ್ದರು, ಯಾರಾದರೂ ಎತ್ಕೊತಾ ಇದ್ದರು, ಆಟ ಆಡಿಸ್ತಾಯಿದ್ರು. ಇಲ್ಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ, ಅವರು ಡ್ಯೂಟಿಗೆ ಹೋದ್ಮೇಲೆ ನಾನು ಒಬ್ಬಳೇ ಆಗೋದ್ರಿಂದ ಸ್ವಲ್ಪ ಅದೇ ಅವಳ ಜೊತೆಲೇ ಇರಬೇಕು, ಅವಳ ಜೊತೆನೇ ಆಟ ಆಡಬೇಕು ಅನ್ನೋ ಥರ ಇಷ್ಟಪಡ್ತಾಳೆ. ಅದರಿಂದ ನಾನು ಅಷ್ಟೇ ಫಸ್ಟು ಕೆಲಸ ಏನು ಮಾಡೋಕ್ಕೋಗಲ್ಲ, ಫಸ್ಟು ಪಾಪು ನೋಡ್ತೀನಿ. ಅವಳು ಮಲಗಿದಾಗ ಮಾತ್ರ ನಾನು ಕೆಲಸ ಮಾಡೋಕ್ಕೆ ಇದು ಮಾಡ್ತೀನಿ. ಅದನ್ನು ಅಷ್ಟೇ ಮಾಡಲೇಬೇಕು ಒಂದು ಅರ್ಜೆಂಟ್ ಅನ್ನೋ ಥರ ಏನಿಲ್ಲ ನನಗೆ. ಆರಾಮ್ಸೆ ಪಾಪು ಮಲಗಿದ್ದಾಳೆ, ಅವಳು ಏನೂ ಇವಾಗ ಅಳಲ್ಲ ಅನ್ನೋ ಆ ಥರ ಇದ್ದರೆ ಮಾತ್ರ ಕೆಲಸ ಮಾಡ್ಕೊತೀನಿ. ಇಲ್ಲಾಂದರೆ ನನ್ನ ಹಸ್ಬೆಂಡ್ ಬಂದಾಗಲೇ ಮಾಡ್ಕೊತೀನಿ. ಬಟ್ ಅವಳು ಇವಾಗ ಅಡ್ಜಸ್ಟ್ ಆಗ್ತಾಯಿದ್ದಾಳೆ ಅನ್ನೋದ್ರಿಂದ ಪರವಾಗಿಲ್ಲ. ಬಟ್ ಬೇರೆ ಮಕ್ಕಳು ಹೇಗೋ ಗೊತ್ತಿಲ್ಲ, ನನ್ನ ಮಗಳು ತುಂಬ ಅಡ್ಜಸ್ಟ್ ಮಾಡ್ಕೊಂಡಿದ್ದಾಳೆ. ತುಂಬ ಖುಷಿಯಾಗುತ್ತೆ ನನಗೆ. ಸ್ವಲ್ಪ ಅಷ್ಟೇ ಪಾತ್ರೆ ಇತ್ತು, ಅದಕ್ಕೆ ಫಸ್ಟು ಪಾತ್ರೆ ತೊಳೆದ್ಬಿಡೋಣ, ಆಮೇಲೆ ಮನೆ ಒರೆಸೋದ್ರಾಯಿತು ಅಂತೇಳಿ ಫಸ್ಟು ಪಾತ್ರೆ ತೊಳ್ಕೊತಾ ಇದ್ದೆ.
ಮನೆಯೂ ಒರೆಸ್ಕೊಂಬಿಡೋಣ, ಮತ್ತೆ ಮಲ್ಕೊಂಡ್ಲಲ್ಲ ಅಂತ ಹೇಳಿ ಮಲಗಿಸ್ದೆ. ಆ್ಯಂಡ್ ಅವಳು ಬರೀ ಬ್ರೆಸ್ಟ್ ಫೀಡೇ ಆಗಿರೋದ್ರಿಂದ ಹಾಲು ಕುಡಿದ್ಮೇಲೆ ಮಲಗ್ತಾಳೆ. ಆ್ಯಂಡ್ ಇಲ್ಲಿ ವಾತಾವರಣ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ, ಅಂದರೆ ಇತ್ತೀಚೆಗೆ ವೆದರ್ ಯಾಕೋ ಸ್ವಲ್ಪ ಡಲ್ ಆಗಿರೋದ್ರಿಂದ ಬೇಗ ನಿದ್ದೆ ಮಾಡ್ತಾಳೆ. ಆ್ಯಂಡ್ ತುಂಬ ಜಾಸ್ತಿ ನಿದ್ದೆ ಮಾಡ್ತಾಳೆ. ಆ್ಯಂಡ್ ಮಕ್ಕಳು ತುಂಬ ನಿದ್ದೆ ಮಾಡಿದ್ರೆ ಮಕ್ಕಳು ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಾರೆ ನಿದ್ದೆ ಮಾಡಿದ್ರೆ ಅಂತ ಅಂತಾರೆ. ಬಟ್ ನನ್ನ ಮಗಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾಳೆ ಇವಾಗ. ಆ್ಯಂಡ್ ಅವ್ನು ಹೆವಿ ಓವರ್ ವೆಯ್ಟು ಇಲ್ಲ ಆ್ಯಂಡ್ ತುಂಬ ಲೋ ವೆಯ್ಟು ಇಲ್ಲ, ಅವಳು ನಾರ್ಮಲ್ ಆಗಿದ್ದಾಳೆ ಅಂತ ನನಗನ್ಸುತ್ತೆ. ಆ್ಯಂಡ್ ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಇವಾಗ ಮಧ್ಯಾಹ್ನ ಆಯಿತು, ಅನ್ನಕ್ಕೆ ಇಟ್ಬಿಡೋಣ, ಸಾಂಬಾರಿತ್ತು, ಅದಕ್ಕೆ ಇವಾಗ ಅನ್ನಕ್ಕೆ ಇಡ್ತಾಯಿದ್ದೆ. ಅನ್ನ ಕೂಗೋ ತನಕ ಇನ್ನೂ ಟೈಮ್ ಇದೆಯಲ್ಲ ಅಂತೇಳಿ ಪಾಪುಗೆ ಮುಖ ಒರೆಸ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನೆನ್ನೆನೇ ಅಮ್ಮ ಬಂದು ಸ್ನಾನ ಎಲ್ಲ ಮಾಡಿಸ್ಕೊಟ್ಬಿಟ್ಟು ಹೋದರು. ಆ್ಯಂಡ್ ನಮ್ಮ ಮಮ್ಮಿನೇ ಬರೋದು ಸ್ನಾನ ಮಾಡಿಸೋದಕ್ಕೆ, ಮತ್ತೆ ಸ್ವಲ್ಪ ಹೆದ್ರುಕೊಂತಾರೆ ಪಾಪುಗೆ ಸ್ನಾನ ಮಾಡಿಸೋಕ್ಕೆ. ಆ್ಯಂಡ್ ಇವಾಗ ಪಾಪುಗೆಲ್ಲ ಮೈಯೆಲ್ಲ ಒರೆಸಿ ಬಿಸಿನೀರಲ್ಲಿ ಬಟ್ಟೆ ಎಲ್ಲ ಚೇಂಜ್ ಮಾಡಿದೆ. ನಮ್ಮ ಮೇಡಮ್ ರೆಡಿನೂ ಆದರು. ಆ್ಯಂಡ್ ಇವಾಗ ಫೀಡ್ ಮಾಡಿಸಿ ಮಲಗಿಸ್ಬೇಕು. ಅವಳು ಮಲಗಿಸಿದ ತಕ್ಷಣ ನಾನು ಸ್ನಾನ ಮಾಡಿ ಆ್ಯಂಡ್ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಪೂಜೆ ಮಾಡಬೇಕಿತ್ತು ನೋಡಿ, ಪೂಜೆ ಮಾಡೋಕ್ಕೂ ಸಹ ಬಿಡ್ತಿರ್ಲಿಲ್ಲ, ಎತ್ಕೊಂಡೇ ಇರಬೇಕು ಅಂತ ಹೇಳಿ ಇಟ್ಕೊಂಡೇ ಇದ್ದೆ. ಲಾಸ್ಟಿಗೂ ಪೂಜೆ ಮಾಡೋಕ್ಕೆ ಅವಳನ್ನ ಒಂದು ಸ್ವಲ್ಪ ಹತ್ರ ಪರವಾಗಿಲ್ಲ ಅಂತೇಳಿ ಪೂಜೆ ಮಾಡಿದೆ. ಯಾಕಂದರೆ ಒಂದು ಕೈಯಲ್ಲಿ ಪೂಜೆ ಮಾಡೋಕ್ಕೆ ನನಗೆ ಅಷ್ಟು ಕಂಫರ್ಟ್ ಅನಿಸ್ತಾ ಇರಲಿಲ್ಲ. ಆ್ಯಂಡ್ ಅವಳು ಅಕಸ್ಮಾತ್ ಈ ಥರ ಸ್ಕಿಡ್ ಆಗಿಬಿಟ್ಟು ಬಿದ್ದುಬಿಟ್ರೆ ಅನ್ನೋ ಭಯ ಕೂಡ ಇತ್ತು. ಆ್ಯಂಡ್ ಅದಕ್ಕೆ ಪೂಜೆ ಮುಗಿಸ್ದೆ. ಸೆಲ್ಫಿ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ಲ, ಆ್ಯಂಡ್ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿ ಯಾವ ಥರ ಕಾಣಿಸ್ತಿದೆ ನಾನು ಪೂಜೆ ಮಾಡಿರೋದು. ಆ್ಯಂಡ್ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಮತ್ತು ನನ್ನ ಹಸ್ಬೆಂಡು ನೈಟು ಬರ್ತಾ ಡ್ಯೂಟಿಯಿಂದ ವಾಪಸ್ ಮನೆಗೆ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ರು. ನಾವು ಈಗ ಜಾಸ್ತಿ ಈಗ ಫ್ರೂಟ್ಸ್ ಅಂದರೆ ಆ್ಯಪಲ್ಲು, ಬನಾನಾ, ಸಪೋಟ ಆ ಥರದ್ದೇನಾದರೂ ಹೀಟಾಗಿರೋ ತಿಂತಾಯಿದ್ದೀನಿ. ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ಎಲ್ಲ ಫ್ರೂಟ್ಸ್ ಎಲ್ಲ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇನ್ನೇನು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆಯ್ತಲ್ವ, ಇನ್ನೇನಿಲ್ಲ ನಾರ್ಮಲಾಗಿ ತಿನ್ಬೋದು. ಆ್ಯಂಡ್ ಪಚ್ಚಬಾಳೆ ಅದೆಲ್ಲ ತಿನ್ನಲ್ಲ, ನನ್ನ ಹಸ್ಬೆಂಡಿಗೆ ತೊಗೊಂಡಿದ್ದಾರೆ ಅಷ್ಟೇ. ಆ್ಯಂಡ್ ಅಷ್ಟೇ ಇವತ್ತಿನ ವ್ಲಾಗು. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ. Take care, bye.